ಮಾಲಿವ್ ಇನ್ಫ್ರಾ ಸಂಸ್ಥೆಯಿಂದ ರೈತ ಮಹಿಳೆಗೆ ಮೋಸ. ಮೊರಮ್ಮ ತೆಗೆಯಲು ಲೀಸ್ ನೀಡಿದ ಜಮೀನಿನ ಬಾಕಿ ಹಣ ನೀಡದೆ ರೈತರ ಮಹಿಳೆಗೆ ಮೋಸ ಮಾಡಲಾಗಿದೆ ಎಂದು ರೈತ ಹೋರಾಟಗಾರ ಅವ್ವಣ್ಣ ಮ್ಯಾಕೇರಿ ಅವರು ಆರೋಪಿಸಿದ್ದಾರೆ. ನಗರದಲ್ಲಿ ಮಾತನಾಡಿದ ಅವರು, ಬಂಡರವಾಡ ಗ್ರಾಮ ರೈತ ಮಹಿಳೆ ಚಂದ್ರವ್ವ ಕಾಚಾಪುರ್ ಅವರು ಹೊಟ್ಟೆಪಾಡಿಗಾಗಿ ತನ್ನ ಏಳು ಎಕರೆಗೆ ಹದಿಮೂರು ಗುಂಟೆ ಜಮೀನನ್ನ ಮಾಲ್ಡೀವ್ ಇನ್ಫ್ರಾ ಸಂಸ್ಥೆಗೆ ಲೀಸ್ ನೀಡಿದ್ದಾರೆ. ಪ್ರತಿ ಎಕರೆಗೆ ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ ನೀಡುವಂತೆ ಮಾತುಕತೆ ಮಾಡಲಾಗಿದ್ದು, ಇಲ್ಲಿಯವರೆಗೂ ಬಾಕಿ ಹಣ ನೀಡದೇ ಸತಾಯಿಸುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. Mallikarjun Sangolgi, N K S T V four news, Kalaburagi.
ಈ ಒಂದು ಸೂರತ್ ಚೆನ್ನೈ ರಾಷ್ಟ್ರೀಯ ಹೆದ್ದಾರಿಯ ಗುತ್ತಿಗೆದಾರರು ಇವತ್ತ ನಮ್ಮ ರೈತರಿಗೆ ಹಲವಾರು ರೀತಿಯಾದಂಥ ತೊಂದರೆಗಳು ಮತ್ತು ಅವರಿಗೆ ಅನ್ಯಾಯ ಮಾಡಿದ್ದನ್ನು ನಾವು ಖಂಡಿಸಿ ಇವತ್ತಿನ ದಿವಸ ಪಿ ಎನ್ ಸಿ ಕಂಪ್ನಿ ಎದುರುಗಡೆ ನಾವು ರೈತರ ಒಂದಿಗೆ ಸೇರಿ ಪ್ರ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಸೊ ಮಾತಾಡ್ಬಿಡ ಅಂತ ಹೇಳಿ.
ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ ಮೊಟ್ಟ ಮೊದಲನೇದಾಗಿ ಬಂದರಾಡ್ ಗ್ರಾಮದ ಶ್ರೀಮತಿ ಚಂದಮ್ಮ ಕಾಚಾಪುರ್ ಎನ್ನುವಂಥ ಮಹಿಳೆ, ಆ ಮಹಿಳೆಯ ಸುಮಾರು ಏಳು ಎಕರೆ ಹದಿಮೂರು ಗುಂಟ ಇವತ್ತ ಈ ಕಂಪ್ನಿಯವರು ಸಬ್ ಕಾಂಟ್ರಾಕ್ಟರ್ ಇದ್ದಂಥ ಮಾಲ್ಡೀವ್ ಇನ್ಫ್ರಾ ಅನ್ನೋರು ಗುತ್ತಿಗೆಯಾಗಿ ಪಡೆದು ಅಲ್ಲಿ ಅಲ್ಲಿ ಮಣ್ಣು ಸಮತಟ್ಟು ಮಾಡಿ ಉಳಿದಂಥ ಮಣ್ಣನ್ನು ಪ್ರತಿ ಎಕರೆಗೆ ಮೂರುವರೆ ಲಕ್ಷ ರೂಪಾಯಿ ಅಂತೆ ಸುಮಾರು ನಾಲ್ಕು ಎಕರೆಯ ಜಾಗವನ್ನು ಇವತ್ತಿನ ದಿವಸ ಎರಡೂವರೆ ಮೀಟರ್ ಡೆಪ್ತ್ ಆಗಿ ಆಳವಾಗಿ ತೆಗೆದು ಇವತ್ತಿನ ದಿವಸ ಸುಮಾರು ಹದಿನಾಲ್ಕು ಹದಿನೈದು ಲಕ್ಷ ರೂಪಾಯಿ ಅವರು ಕೊಡಬೇಕಾಗಿರೋದು. ಅದರಂತೆ ಅಗ್ರಿಮೆಂಟ್ ಕೂಡ ಇವತ್ತು ಹತ್ತು ಆರು ಎರಡು ಸಾವಿರ ಇಪ್ಪತ್ತ್ಮೂರರಂದು ಆಗಿತ್ತು. ಆ ಅಗ್ರಿಮೆಂಟ್ದಂತೆ ಕೇವಲ ಒಂದೂವರೆ ಲಕ್ಷ ಮಾತ್ರ ಆ ಹೆಣ್ಮಗಳಿಗೆ ಹಣವನ್ನು ಕೊಟ್ಟು ಉಳಿದ ಹಣವನ್ನು ಇಂದು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತೇಳಿ ಸತಾಯಿಸ್ಕೊಂಡು ಬಂದು ಆ ಹೆಣ್ಮಗಳಿಗೆ ಶೋಷಣೆಯನ್ನು ಮಾಡಿದ್ದಾರೆ. ಅದಲ್ಲದೆ ಇವತ್ತಿನ ದಿವಸ ಸರ್ಕಾರ ಮಧ್ಯ ಪ್ರವೇಶಿಸಿ ಆ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು. ಆದರೆ ಸರ್ಕಾರ ಇವತ್ತಿನ ದಿವಸ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸುಮಾರು ಮೂವತ್ತೊಂಬತ್ತು ಲಕ್ಷ ನೀನು ಅಕ್ರಮವಾಗಿ ಇವತ್ತು ಮರಳು ಸಾಗಾಣಿಕೆ ಮಾಡಿದಿ, ಅದಕ್ಕೆ ನೀವು ಮೂವತ್ತೊಂಬತ್ತು ಲಕ್ಷ ರೂಪಾಯಿ ಕಟ್ಟಬೇಕು ಅನ್ನುವಂಥ ನೋಟಿಸನ್ನು ಕೊಟ್ಟಾಗ ಆ ಹೆಣ್ಮಗಳು ದಿಗ್ಭ್ರಮೆಗೊಂಡು ಇವತ್ತು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗಿದ್ರು. ಆ ಹೆಣ್ಮಗ ಅದನ್ನು ನಮ್ಮ ಗಮನಕ್ಕೆ ಬಂದಾಗ ನಾವೆಲ್ಲ ರೈತ ಹೋರಾಟಗಾರರು ಸೇರ್ಕೊಂಡು ಆ ಹೆಣ್ಮಗಳಿಗೆ ಸಾಂತ್ವನ ಹೇಳಿ, ಅಮ್ಮ ನಿಮಗೆ ನ್ಯಾಯ ಕೊಡ್ತಾ ಇದ್ದೀವಿ, ನೀವು ದಯವಿಟ್ಟು ತೊಂದರೆ ಅನುಭವಿಸ್ಬೇಡ್ರಿ ಅನ್ನುವಂಥ ಮಾತನ್ನು ಹೇಳಿದಾಗ ಆ ಹೆಣ್ಮಗಳು ಇವತ್ತ ಕಣ್ಣೀರಿಡುತ್ತಾ,
ಈಗ ಫ್ಯಾಕ್ಟ್ರಿ ಅವ್ರು ಏನು ಹೇಳ್ತಾರೆ?
ಈಗ ಆ ಫ್ಯಾಕ್ಟ್ರಿ ಅವ್ರಿಗೆ ಸಂಬಂಧಪಟ್ಟಂತೆ ನಾವು ಮಾತನಾಡಿದಾಗ ನಾವು ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತೇಳಿ ಇವತ್ತೂ ಹೇಳ್ತಾರೆ, ಅವ್ರು ಕೊಡಲ್ಲ ಅಂತ ಹೇಳಲ್ಲ. ಆದ್ರೆ ಎಂದು ಕೊಡೋದ ಆ ಕುಟುಂಬ ಇವತ್ತ ಬೀದಿ ಪಾಲಾಗ್ಯದ. ಆ ಹೊಲನೂ ಕೂಡ ಊಟ ಮಾಡಂಗಿಲ್ಲ, ಅಲ್ಲಿ ಏನು ಬೆಳೆ ಬೆಳೆಯಂಗಿಲ್ಲ, ಏನೂ ಇಲ್ಲ. ಇವತ್ತು ಆ ಹೆಣ್ಮಗಳು ಇವತ್ತು ತೊಂದರೆಯಲ್ಲದಳ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ತಹಶೀಲ್ದಾರು, ಪೊಲೀಸರು ಎಲ್ಲರ ಬಲ್ಲಿಯೂ ಕೂಡ ಸುಮಾರು ಆರು ತಿಂಗಳಿಂದ ಇವತ್ತು ನಾವೆಲ್ಲರೂ ಭೇಟಿ ಕೊಟ್ಟಾಗ ಆ ಹೆಣ್ಮಗಳಿಗೆ ಯಾರು ನ್ಯಾಯ ಕೊಡ್ಲಿಕ್ಕೆ ಬಂದಿಲ್ಲ. ಇವತ್ತು ಅಂತಿಮವಾಗಿ ಇವತ್ತೂ ಕೂಡ ಬೆಳಗ್ಗೆಯಿಂದ ಏನು ನಮ್ಮ ಪಿ ಎನ್ ಸಿ ಕಂಪ್ನಿ ಮುಂದೆ ನಾವು ಧರಣಿ ಸತ್ಯಾಗ್ರಹವನ್ನು ಮಾಡುವ ಮುಖಾಂತರ ಆ ಕಂಪ್ನಿಯವ್ರು ನೀವು ದಯವಿಟ್ಟು ಬನ್ರಿ, ಆ ರೈತರ ಸಮಸ್ಯೆ ಕೇಳ್ರಿ ಅಂದ್ರೆ ಇಲ್ಲಿವರೆಗೂ ಕೂಡ ಯಾರು ಬಂದಿಲ್ಲ. ಆದ್ರಿಂದ ಇವತ್ತಿನ ದಿವಸ ನಾವು ರಸ್ತೆ ಬರೋದು ನಾವು ಯಾರಿಗೂ ತೊಂದರೆ ಕೊಡ್ಬೇಕಂತಲ್ಲ, ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ಇವತ್ತು ನಾವು ಬರ್ತಾ ಇದ್ದೀವಿ. ಇಲ್ಲಿವರೆಗೂ ಕೂಡ ಯಾರು ಬಂದಿಲ್ಲ ಅದಕ್ಕೆ ಇದು ಬಹಳ ನೋವಿನ ಸಂಗತಿಯಾಗಿದೆ. ಅದರಂತೆ ಮುಂದುವರೆದ ಭಾಗವಾಗಿ ಪಿ ಎನ್ ಸಿ ಕಂಪ್ನಿಯವರು ಸುಮಾರು ಏನು ಅಕ್ರಾಸ್ the road ದಾಟಿ ಹೋಗಿ ಸುಮಾರು ಸಾವಿರಾರು ನಮ್ಮ ರೈತರ ಪೈಪ್ಲೈನ್ಗಳು ದಾಟಿ ಹೋಗ್ಯಾವ. ಏನು ಸರ್ವಿಸ್ ಏನು ಪಬ್ಲಿಕ್ ಸರ್ವಿಸ್ ಯುಟಿಲಿಟಿ ಗೈಡ್ಲೈನ್ ಪ್ರಕಾರ ಯಾವ ರೈತರ ಪೈಪ್ಲೈನ್ ಹೋಗಿರ್ತಾವ, ಯಾವುದು ಏನು ಕ್ರಾಸ್ ಆಗಿರ್ತದೆ ಎಲ್ಲದಕ್ಕೂ ಕೂಡ ಸುರಕ್ಷಿತ ಮಾಡಿ ಆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥ ಒಂದು ಕಾನೂನು ಕೂಡ ಇದೆ. ಅವೆಲ್ಲವನ್ನು ಗಾಳಿಗೆ ತೂರಿ ಇವತ್ತ ತಮ್ಮ ಮನಸ್ಸಿಗೆ ಬಂದಂತೆ ತಮ್ಮಲ್ಲಿ ಕೆಲವೊಂದು ನಾಲ್ಕೈದು ಏಜೆಂಟ್ಗಳು ಇಟ್ಕೊಂಡ್ರ ಆ ಏಜೆಂಟ್ಗಳಿಗೆ ಮುಂದೆ ಮಾಡಿ ಇವತ್ತ ರೈತರಿಗೆ ಇವತ್ತ ಮಣ್ಣು ಮುಗಿಸುವಂತ ಕೆಲಸ ಈ ಪಿ ಎನ್.